ಗೋಟಿ ಬೇಡ, ಗೋಲಿ.
ಜಗತ್ ವೃತ್ತದಿಂದ ಪಾಲಿಕೆವರೆಗೆ ಆಗಮಿಸಿ ಪಾಲಿಕೆಯ ಎದುರುಗಡೆ ಪ್ರತಿಭಟಿಸಿ ನೂತನವಾದಂತಹ ಗೋಟಿ ಆಡುವ ಮೂಲಕವಾಗಿ ಮತ್ತು ಅಧಿಕಾರಿಗಳು ಎಲ್ಲೋ ಒಂದ್ ಕಡೆಗೆ ಅಭಿವೃದ್ಧಿಯನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಖಂಡಿಸಿ ಕಲಬುರಗಿ ನಗರದಲ್ಲಿ ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಸ್ಥರು ಈಗಾಗಲೇ ಪಾಲಿಕೆಯಿಂದ ನೀಡಿರುವಂತಹ ಸ್ಥಳದ ಮೇಲೆ ವ್ಯಾಪಾರ ಮಾಡಲು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಕಾಯ್ದೆ ಅನ್ವಯ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕಂತೇಳಿ ವಿನಂತಿಸಿ ಸರಾ ಬಜಾರ್, ಕಿರಾಣ ಬಜಾರ್, ಚಪ್ಪಲ್ ಬಜಾರ್, ಕಪಡ ಬಜಾರ್ ಮತ್ತು ಜನತಾ ಬಜಾರ್, ದತ್ತ ಮಂದಿರ, ಶ್ರೀ ಸೇರಿದಂತೆ ಕಲಬುರಗಿ ನಗರಾದ್ಯಂತ ರಸ್ತೆ ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಸ್ಥರು ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಕಾಯ್ದೆ ಅನ್ವಯ ದಿನಾಂಕ ಎರಡು ಎಂಟು ಎರಡ್ ಸಾವಿರದ ಹದಿನೇಳರಂದು ಅಂದಿನ ನಗರಾಭಿವೃದ್ಧಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರೋಷನ್ ಬೇಗ್ ಸರ್ ಸೇರಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರಂತ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಜಿ ಅವರು ಮತ್ತು ಕಲಬುರಗಿ ನಗರ ಪಾಲಿಕೆಯ ಅಂದಿನ ಆಯುಕ್ತರಾದಂಥ ಪಿ ಸುನೀಲ್ ಕುಮಾರ್ ಸರ್ ಅವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಹಳೆ ಜೈಲ್ ಚೌಪಾಟಿ ಸ್ಥಳವನ್ನ ಪರಿಶೀಲಿಸಿ ಈ ಸ್ಥಳದಲ್ಲಿ ಬೀದಿ ಬದಿಯಲ್ಲಿ ಕುಳಿತುಕೊಂಡು ಸೂಪರ್ ಮಾರ್ಕೆಟ್ ವ್ಯಾಪ್ತಿಯಲ್ಲಿ ವ್ಯಾಪಾರ ಮಾಡ್ತಿರುವಂತಹ ವ್ಯಾಪಾರಸ್ಥರನ್ನ ಈ ಸ್ಥಳದಲ್ಲಿ ವ್ಯಾಪಾರ ಮಾಡಲು ಮತ್ತು ಮೂಲಭೂತ ಸೌಕರ್ಯಗಳಾದಂತಹ ಕುಡಿಯುವ ನೀರು, ಶೌಚಾಲಯ, ವಿದ್ಯುತ್ ಸೌಕರ್ಯಗಳನ್ನು.
ಅದೇ ನಮ್ಮ ಮ್ಯಾರೇಜ್ಗಿಂತ ಮುಂಚೆ ಇದು ಆಗ್ಯದ ಅವ್ರ, ನಮ್ಗಿಂತ ಮುಂಚೆ ಮ್ಯಾರೇಜ್ ಆಗ್ಯದ ಅವ್ರದ್ದು. ಹೌದು. ನೋಡಮ್.
ಮತ್ತು ನಗರಾಭಿವೃದ್ಧಿ ಸಚಿವರು, ಪಾಲಿಕೆ ಆಯುಕ್ತ ಪಿ ಸುನಿಲ್ ಕುಮಾರ್ ಅವರು ಈಗಾಗಲೇ ನಿರ್ದೇಶನ ನೀಡಿದ್ರು ಕೂಡ ಇಲ್ಲಿವರೆಗೆ ಸುಮಾರು ಈ ಒಂದು ಹೋರಾಟಕ್ಕೆ ಬೆಲೆ ಕೊಡದೆ ಇವತ್ತು ಅಧಿಕಾರಿಗಳು ಕಾಲಹರಣ ಮಾಡ್ತಾರನ್ನ ಖಂಡಿಸಿ, ಅದಲ್ಲದೆ ಕೂಡ ಇವತ್ತು ಏಳು ಈಗಾಗಲೇ ಕೋರ್ಟಿನ ಆದೇಶ ಇದ್ರೂ ಕೂಡ ಅಲ್ಲದೆ ಇವತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳೇ ಇವತ್ತು ಏಳು ಜೂನಲ್ಗಳನ್ನ ಗುರುತಿಸಿದ್ದು ಸರ್ಕಾರಿ I T I college ಎದುರುಗಡೆ ಮತ್ತು ಟಂಕ ವೃತ್ತದಲ್ಲಿ ಪಾಕಿಜಾ ವೈನ್ ಶಾಪ್ ಅವರಿಗೆ, ಕೆ ಬಿ ಇದು ಕೆ ಎಂ ಎಫ್ ಡೈರಿ ಅವರಿಗೆ, ಅಣಕಲ್ ಪೆಟ್ರೋಲ್ ಬಂಕು, ಹಳೆ ಅಂಡರ್ ಬ್ರಿಡ್ಜು, ಅಳನ್ ಚೆಕ್ ಪೋಸ್ಟ್, ಸೂಪರ್ ಮಾರ್ಕೆಟ್, ಈ ಎಲ್ಲ ಸ್ಥಳಗಳಲ್ಲಿ ಬೀದಿ ಬದಿಯಲ್ಲಿ ಕುಂತಂತ ವ್ಯಾಪಾರಸ್ಥರು ಈಗಾಗಲೇ ತಾವು ಆಲ್ರೆಡಿ ಹಿಂದಿರಂತ ಅಧಿಕಾರಿಗಳಿಗೆ ಸೂಚಿಸಿದ್ರು. ರಸ್ತೆ ಮೇಲೆ ಕೂಡ್ ಕೂಡ್ಲತ್ತಾರ. ಅಲ್ಲಿ ಏನಾಗ್ಲತ್ತದ ಅಂದ್ರೆ ರಸ್ತೆ ಮೇಲೆ ಕುಂತಂತ ವ್ಯಾಪಾರಸ್ಥರು ಜನರು ಓಡಾಟ ಮಾಡ್ಲಿಕ್ಕೂ ಕೂಡ ತೊಂದರೆ ಆಗ್ತದೆ. ಹಾಗಾಗಿ ತಾವು ಕಮಿಷನರ್ ಅವರು, ಪೊಲೀಸ್ ಕಮಿಷನರ್ ಎಲ್ಲರೂ ಅಲ್ಲಿ ಸ್ಥಳಕ್ಕೆ ಬಂದು ಅವ್ರಿಗೆಲ್ಲರಿಗೂ ಕೂಡ ಅಲ್ಲಿ ಕಳಿಸ ಅಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಿ ಅದೇ ಮೂಲಭೂತ ಸೌಕರ್ಯಗಳನ್ನ ನೀಡಬೇಕು. ತಮ್ಮ ಅವಧಿಯಲ್ಲಿ ಈಗಾಗಲೇ ತಾವು ಕೂಡ ನಿವೃತ್ತಿಗೆ ಬಂದಿದ್ದೀರಿ. ಹಾಗಾಗಿ ತಮ್ಮ ಕೈಲಿ ಒಂದು ಒಳ್ಳೆ ಕೆಲಸ ಆಗ್ಲಿ ಅಂತ ನಾವು ಕಲಬುರಗಿ ಜನ ಆಸೆ ಇದೆ. ಹಾಗಾಗಿ ದಯಮಾಡಿ ತಾವು ನಿವೃತ್ತಿ ಆಗೋಕ್ಕಿಂತ ಮೊದಲು ಆ ಒಂದು ಸ್ಥಳದಲ್ಲಿ ಎಲ್ಲ ವ್ಯಾಪಾರಸ್ಥರು ಹಾಕಿ ಕೂಡಿದ್ರೆ ಆ ಜಾಗಕ್ಕೆ ತಮ್ಮ ಹೆಸರು ಇರ್ತದೆ ಸರ್. ದಯಮಾಡಿ ತಾವು ಅದು ಕೆಲಸ ಮಾಡಬೇಕು.
ಸರ್, ಈ ಕಡೆ ಬರ್ರಿ ನೀವು. ಸರ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಈ ದಿವಸ ಅಖಿಲ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಹಾಗೂ ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷರ ಸಂಪೂರ್ಣ ಬೆಂಬಲ ಇದ್ದು, ಬೀದಿ ವ್ಯಾಪಾರಿಗಳ ಅಭಿವೃದ್ಧಿಗಾಗಿ ಎಲ್ಲ ನಿರ್ಗತಿ ಬೀದಿ ವ್ಯಾಪಾರಿಗಳು, ಬಡ ಬೀದಿ ವ್ಯಾಪಾರಿಗಳು ಇದ್ದಂಥ ಅವರು ಅವ್ರ ದೇಶದಿಂದ ಇವತ್ತೇನದ ಅಭಿವೃದ್ಧಿ ಆಗಿಲ್ಲ. ಯಾವುದೇ ಹತ್ತು ವರ್ಷ ಹದಿನಾಲ್ಕು ಹದಿನೈದರಾಗ ನಮ್ಮ ಆ್ಯಕ್ಟ್ ಬಂದಿದೆ, ಅವಾಗಿಂದ ಹಿಡಿದು ಹತ್ತು ವರ್ಷ ಆದರೂ ಕೂಡ ಯಾವುದು ಜುನಲ್ ಆಗಿಲ್ಲ, ಯಾವುದೇ ರೀತಿಯ ಅಭಿವೃದ್ಧಿ ಆಗಿಲ್ಲ ಅಂತ ಇವತ್ತು ಕನ್ನಡ ಪರ ಸಂಘಟನೆದವ್ರು ಏನದ ಬೆಂಬಲ ಸಂಪೂರ್ಣ ಕೊಟ್ಟಿದ್ದಾರೆ. ಇದ್ರ ಮೂಲಕ ಏನದ ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಇವತ್ತು ಏನದ ಮನವಿಯನ್ನು ಸಲ್ಲಿಸ್ತಾ ಇದ್ದಿದ್ದೇವೆ ನಾವು. ಮನವಿ ಸಲ್ಲಿಸದ ಉದ್ದೇಶ ಏನೆಂದರೆ, ಈಗ ಗುಲ್ಬರ್ಗ ಕಲಬುರಗಿ ನಗರದಲ್ಲಿ ಇರೋಂಥ ಹೃದಯ ಭಾಗದಂಥ ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟ್ನಲ್ಲಿ ಇದ್ದಂಥ ವ್ಯಾಪಾರಿಗಳು ಎರಡು ನೂರು ಹಿಡಿದು ಮುನ್ನೂರು ವ್ಯಾಪಾರಸ್ಥರ, ವಿವಿಧ ವಸ್ತುಗಳು ವ್ಯಾಪಾರಸ್ಥರು ಇದ್ದಾರೆ. ಹಣ್ಣು ಹಂಪಲು, ಬಟ್ಟೆ, ಸ್ಟೇಷನರಿ ವ್ಯಾಪಾರಸ್ಸು ಮತ್ತು ವಿವಿಧ ವ್ಯಾಪಾರಸ್ಥರು ಇದ್ದಾರೆ. ಇದರಂದರೂ ಕೂಡ ಈಗ ಅಲ್ಲಿ ಚಪ್ಪಲ್ ಬಜಾರ ಮತ್ತು ಬಾಂಡೆ ಬಜಾರ್, ಕಿರಾಣ ಬಜಾರ್, ಜನತಾ ಬಜಾರ್, ಕಪಡ ಬಜಾರ್ ಎಲ್ಲ ಈ ದತ್ತ ಮಂದಿರ್, ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಕಡೆಗೆ ಬೀದಿ ವ್ಯಾಪಾರಿಗಳು ಇದರಪ್ಪ ಅಂದ್ರೆ ಕಾನೂನು ಚೌಕಟ್ಟಿನಲ್ಲಿ ಅವರಿಗೆ ಫುಟ್ಪಾತ್ ಫುಟ್ಪಾತ್ ಮಾಡ್ಯಾರ ಸಾರ್ವಜನಿಕರ ದೇಶದಿಂದ. ಮತ್ತು ಇವರಿಗೆ ಜುನಲ್ ಕಟ್ಕೊಡ್ತೀನಿ ಅಂತ ಕೇಸಿ ಸೂಪರ್ ಮಾರ್ಕೆಟ್ ಹಳೆ jail K S R P ಕ್ಯಾಂಪ್ನಲ್ಲಿ ನಿಗದಿಪಡಿಸಿದ ಸ್ಥಳ ಇದೆ. ಈ ಸ್ಥಳ ಇದೆ ಅಂದ್ರೆ ಅದು ಜಾಗ ತೋರಿಸಿ ಅಷ್ಟಕ್ಕೆ ಅಧಿಕಾರಿಗಳು ಕೈ ಬಿಟ್ರ. ಮಹಾನಗರ ಪಾಲಿಕೆ ಆಯುಕ್ತರು ಆಯಿತು, ಮತ್ತು ಇಲ್ಲಿ ಮಹಾನಗರ ಪೊಲೀಸ್ ಕಮಿಷನರ್ ಆಯಿತು, ಜಿಲ್ಲಾ ಆಡಳಿತ ಆಯಿತು, ಅದಕ್ಕೆ ಅಭಿವೃದ್ಧಿ ಮಾಡಿ ಬೀದಿ ವ್ಯಾಪಾರಿಗಳು ಸಹಕಾರ ಮಾಡಿ ಅವರಿಗೆ ಮತ್ತು ಸಾರ್ವಜನಿಕ ಅನುಕೂಲ ಕೊಟ್ಟು ಒಂದು ಕಾನೂನು ಚೌಕಟ್ಟಿನಲ್ಲಿ ಏನು ಹೇಳ್ತದ ಆ ಪ್ರಕಾರ ಅವ್ರು ಕಾರ್ಯ ನಿರ್ ನಿರ್ವಹಿಸಿಲ್ಲ. ಅವ್ರಿಗೆ ನಾವು ಖಂಡಿಸ್ತೀವಿ.
ಈಗ ಬಹಳಷ್ಟು ವರ್ಷ ಹಿಡಿದು ನಾವು ಕಾಯ್ತಾ ಇದ್ದೀವಿ. ಪಟ್ಟಣ ಮಾರಾಟ ವ್ಯಾಪಾರಿ ಸಮಿತಿನೂ ಇದೆ, ಇದಕ್ಕೆ ರಚನೆ ಆಗಿದೆ. ಆ ರಚನೆ ನಿರ್ಣಯಗಳು ಹದಿನೈದು ಇಪ್ಪತ್ತಾದವು, ಆದರೂ ಕೂಡ ನಿರ್ಣಯ ಪ್ರಕಾರ ಯಾವುದೂ ಕೆಲಸ ಆಗಿಲ್ಲ. ನಾನು ಕಮಿಟಿ ಪಟ್ಟಣ ಮಾರಾಟ ಸದಸ್ಯ ಇದ್ದೀನಿ ಮಹಾನಗರ ಪಾಲಿಕೆದು. ಮತ್ತು ನಾವು ಬಹಳ ಬೇಸತ್ತಾಗಿ ನಾವು ಮೊನ್ನೆ ಪ್ರೆಸ್ ಮೀಟ್ ಮಾಡಿದೆವು. ಪ್ರೆಸ್ ಮೀಟ್ ಮುಖಾಂತರ ನಾವು ಇವತ್ತು ಸೋಮವಾರ ದಿವಸ ಹನ್ನೊಂದುವರೆ ಗಂಟೆಗೆ ಅಧಿಕಾರಿಗಳು ಗೋಟಿ ಆಟ ಆಡ್ತಾ ಇದ್ದಾರೆ. ಇಲ್ಲಿಂದು ಅಧಿಕಾರಿಗಳು ಮತ್ತು ಎಮ್ ಎಲ್ ಎಗಳು ಯಾವುದೇ ಸ್ಪಂದಿಸ್ತಾ ಇಲ್ಲ ಅಂತ ವಿನೂತನ ಹೋರಾಟ ನಾವು ಮಾಡ ಹೋರಾಟ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ. ಅದಕ್ಕೆಲ್ಲ ಕನ್ನಡ ಪರ, ಕಲ್ಯಾಣ ಕರ್ನಾಟಕ ಸಂಘಟನಾ ಪರ ಸಂಪೂರ್ಣ ನಮ್ಮ ಬಂಧುವರು ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನೂ ಅವರು ಯಾವಾಗೂ ಅವ್ರದ್ದು ಸಂಘಟನೆ ಅದನ್ನು ಇರಲಿ, ನಾನು ಅವರು ಕೂಡ ಬೆಂಬಲಿದ್ದಿರ್ತೀನಿ. ಇದು ಒಳ್ಳೆ ಸಾರ್ವಜನಿಕ ವಿಷಯ ಅಂತ ಅವರು ಗಮನಹರಿಸಿ ಅದು ಬೀದಿ ವ್ಯಾಪಾರಗಳ ಕಷ್ಟ ತೊಂದರೆ ಅರ್ಥ ಮಾಡಿ ಇದೆಲ್ಲ ಇವತ್ತು ಗುಲ್ಬರ್ಗದಲ್ಲಿ ಇದ್ದಂಥ ಅಧ್ಯಕ್ಷರು ಬೆಂಬಲಿಗಿದ್ದಾರೆ. ಮತ್ತು ನಾವು ಗಡುವು ಕೊಡ್ತೀವಿ ಮಹಾನಗರ ಪಾಲಿಕೆಗೆ, ಜಿಲ್ಲಾ ಆಡಳಿತೆಗೆ, ಪೊಲೀಸ್ ಕಮಿಷನರಿಗೆ. ಭಾಳ ಭಾಳ ಆದ್ರೂ ಭಾಳಷ್ಟು ಒಂದು ಹದಿನೈದು ದಿನ ಗಡುವು, ಹೆಚ್ಚು ಕಡಿಮೆ ಹದಿನೈದು ದಿನದಲ್ಲಿ ಫುಟ್ಪಾತ್ ಮೇಲೆ ಈ ಜನಗಳು ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಬೀದಿ ವ್ಯಾಪಾರಿಗಳಿಗೆ ಅಲ್ಲಿ ಜೋನಲಿಯನ್ನು ಘೋಷಿಸಿದಾರ, ಅಲ್ಲಿ ನೀರಿನ ವ್ಯವಸ್ಥೆ, ಕುಡಿಯೋ ವ್ಯವಸ್ಥೆ ಮತ್ತು ಸ್ವಚ್ಛಾಲಯ ಏನು ಕಾನೂನು ಚೌಕಟ್ಟಿನ ಭೂ ಮೂಲಭೂತ ಸೌಕರ್ಯಗಳು ಬರ್ತಾವೆ ಅವೆಲ್ಲ ಒದಗಿಸ್ಕೊಡ್ಬೇಕು. ಒದಗಿಸ್ಕೊಟ್ಟಿದಲ್ಲಿ ಅವರು ಅಧಿಕಾರಿಗಳು ಹೊಣೆಗಾರಾಗ್ತಾರೆ. ಮತ್ತು ನಾನು ಕೋರ್ಟಿಗೂ ಹೋಗ್ಬೇಕಾಗ್ತದ. ಮತ್ತು ದೊಡ್ಡ ಪ್ರಮಾಣ ಏನದ ನಾನು ಪ್ರತಿಭಟನೆ ಮಾಡ್ತೀನಿ ಮತ್ತು ಇದು ಉಗ್ರ ಹೋರಾಟದಾಗ ಧರಣಿನೂ ಹಾಕ್ತೀವಿ. ಇದಕ್ಕೆ ಅವಕಾಶ ಕೊಡಬಾರ್ದು. ಅವ್ರಿಗೂ ಕಾಯ್ದೆ ಏನು ಹೇಳ್ತಾರೆ, ಕಾಯ್ದೆ ಪ್ರಕಾರ ಅವ್ರು ಸಹಕಾರ ಮಾಡಿದ್ರು ಸಾಕಂತ ನಾವು ಅವ್ರಿಗೂ ವಿನಿಸ್ತೀನಿ ವಿನಂತಿಸ್ತೀನಿ ಅಧಿಕಾರಿಗಳಿಗೆ. ಇದು ಭಾಳ ವರ್ಷ ಆಯಿತು, ಭಾಳ ದುಃಖದ ಸಂಗತಿ ಅದ. ನಾವು ನೂರಾರು ಹೋರಾಟ ಮಾಡಿದ್ರು ಕೂಡ ಹೋರಾಟಕ್ಕೆ ಅದು ಮರ್ಯಾದಿಲ್ಲ, ಸಂಖ್ಯೆಗಿಲ್ಲ, ಸಾರ್ವಜನಿಕರು ಕಾಳಜಿ ಇಲ್ಲ. ಡೇ ನಲ್ಮಂತ ಕಾಟಾಚಾರಕ್ಕೆ ಇಸ್ಕೀಮ್ ಮಾಡಿದಾರ. ಇಲ್ಲಿಂದ ಅಧಿಕಾರಿಗಳು ಭಾಳಷ್ಟು ಹಳೆಯ ಅಧಿಕಾರಿಗಳು ಎಲ್ಲ ಅನುಭವ ಇದ್ರೂ ಅವ್ರು ಅಭಿವೃದ್ಧಿ ಮಾಡ್ತಾ ಇಲ್ಲ. ಇಲ್ಲಿಂದ ಅಧಿಕಾರಿಗಳಿಗೂ ಇಲ್ಲಿ ವರ್ಗಾಯಿಸ್ಬೇಕಂತ ಮೇಲ್ ಅಧಿಕಾರಿಗಳಿಗೂ ನಾನು ವಿನಂತಿ ಮಾಡ್ತೀನಿ. ಕೆಲವು ದಿನದ ಗಡುವು ಕೊಡ್ತೀನಿ. ಎಲ್ಲ ಕೆಳಮಟ್ಟ ಅಧಿಕಾರಿ, ಮೇಲ್ಮಟ್ಟ ಅಧಿಕಾರಿಗಳು ಒಗ್ಗಟ್ಟಾಗಿ ಇದು ಸಮಸ್ಯೆ ಏನು ಇವತ್ತು ಗೋಟಿ ಆಡೋ ಮೂಲಕ ವಿನೂತನ ಹೋರಾಟದಿಂದ ಮನವಿ ಕೊಡ್ತಾ ಇದ್ದೀನಿ. ಇದು ಮನವಿಗೆ ಸ್ಪಂದಿಸಬೇಕು, ನಮ್ಮ ಬೇಡಿಕೆಗಳಿಗೆ ಏನದ ಅವಕಾಶ ಕೊಡಬೇಕು. ಸರ್ಕಾರ ಏನು ನಿಯಮಾವಳಿ ಮಾಡಿದೆ ಮೂಲಭೂತ ಸೌಕರ್ಯ ಬೀದಿ ವ್ಯಾಪಾರ ಆ ಪ್ರಕಾರ ಅವ್ರಿಗೆ ಅಭಿವೃದ್ಧಿ ಮಾಡ್ಬೇಕಂತ ನಾನು ಇವತ್ತು ಮನವಿ ಕೊಡ್ತಾ ಇದ್ದೀನಿ. ಅದು ಒಂದು ವೇಳೆ ತಪ್ಪಿದ್ರೆ ಅವರು ಹೊಣೆಗಾರ, ನಮಗೆ ಹೋರಾಟ ಮಾಡೋಕೆ ಇದು ಮಾಡಬಾರ್ದು, ಅವಕಾಶ ಕೊಡಬಾರ್ದು ಅಂತ ನಾನು ಅವ್ರಿಗೆ ವಿನಂತಿಸ್ತೀನಿ. ಒಂದು ವೇಳೆ ಮಾಡಿದಿಲ್ಲ ಅಂದ್ರೆ ನಾನು ಸಾವಿರಾರು ಜನರಿಗೆ ತೊಂದಿಸಿ ಜಿಲ್ಲಾ ಅಧಿಕಾರಿ ಬಲ್ಲಿ, ನಿಮ್ಮ ಆಯುಕ್ತರ ಬಲ್ಲಿ ನಾನು ಹೋಗಿ ಅಲ್ಲಿ ಕೂಡ್ಬೇಕಾಗ್ತದ. ಅದಕ್ಕೆ ಅವಕಾಶ ಕೊಡಬೇಡ್ರಿ ಅಂತ ಕೆಳಮಟ್ಟ ಅಧಿಕಾರಿಗೆ ಹೇಳ್ತೀವಿ. ಇದಿಷ್ಟು ಇವತ್ತಿನ ಮನವಿ. ಮೂಲಭೂತ ಸೌಕರ್ಯಗಳೇನು ನಾನು ಕೊಡ್ತಾ ಇದ್ದೀನಿ ಅದ್ರ ಪ್ರಕಾರ ಕೊಡಬೇಕು, ಸಾರ್ವಜನಿಕರಿಗೂ ಅನುಕೂಲ ಕೊಡಬೇಕು. ಚಪ್ಪಲ್ ಬಜಾರ್ ಭಾಳ.
ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಮತ್ತು ಕಲ್ಯಾಣ ಕರ್ನಾಟಕ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಜಗತ್ ವೃತ್ತದಿಂದ ಮಹಾನಗರ ಪಾಲಿಕೆಗೆ ಬಂದು ಮುತ್ತಿಗೆ ಹಾಕಿ ಇವತ್ತು ವಿನೂತನವಾಗಿ ಗೋಟಿ ಆಡೋ ಮೂಲಕವಾಗಿ ಪ್ರತಿಭಟನೆ ಮಾಡ್ತಾ ಇರೋದು. ಇವತ್ತು ಬಹಳ ವಿನೂತನವಾಗಿ ಪ್ರತಿಭಟನೆ ನೋಡಿ ಇವತ್ತು ಎಲ್ಲರೂ ಕೂಡ ಇವತ್ತು ಗಾಬರಿ ಆಗಿರ್ಬೋದು. ಆದರೆ ಇವತ್ತು ಕಲಬುರಗಿ ನಗರದಲ್ಲಿರುವಂಥ ಪೊಲೀಸ್ ಆಯುಕ್ತರಾಗಿರ್ಬೋದು ಮತ್ತು ಮಹಾನಗರ ಪಾಲಿಕೆ ಸಿಬ್ಬಂದಿಗಳಾಗಿರ್ಬೋದು, ಮಾನ್ಯ ಆಯುಕ್ತರಾಗಿರ್ಬೋದು, ಪಾಲಿಕೆ ಸದಸ್ಯರುಗಳಾಗಿರ್ಬೋದು, ಸ್ಥಾಯಿ ಸಮಿತಿಯ ಅಧ್ಯಕ್ಷಗಳಾಗಿರ್ಬೋದು, ಮೇಯರ್ ಆಗಿರ್ಬೋದು, ಉಪಮೇಯರ್ ಆಗಿರ್ಬೋದು, ಎಲ್ಲರೂ ಸೇರಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ, ಇವತ್ತು ಕಾಲ ಹಗರಣ ಮಾಡ್ತಾ ಇದ್ದಾರೆ. ಟೈಮ್ ಪಾಸ್ಗಾಗಿ ಇವತ್ತು ಸಭೆಗಳನ್ನ ಮಾಡ್ತಾರೆ. ಇಷ್ಟೊಂದು ಜಿ ಬಿಗಳಲ್ಲಾದ್ರೂ ಕೂಡ ಇವತ್ತು ಎರಡ್ ಸಾವಿರ ಹದಿನಾಲ್ಕರಿಂದ ಎರಡ್ ಸಾವಿರ ಹತ್ತೊಂಬತ್ತು ಕಾಯ್ದೆಗಳನ್ನ ಮಾಡಿದ್ರು ಕೂಡ ಇವತ್ತು ಯಾವುದೇ ಕಾಯ್ದೆಗೂ ಕೂಡ ಇವತ್ತು ಬೆಲೆಗಳು ಕೊಡಲ್ಲ ಕಲಬುರಗಿಯಲ್ಲಿ. ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಮಾಡ್ತಾರೆ. ಕಿರಾಣ ಬಜಾರ್, ಕಪಡಾ ಬಜಾರ್, ಜನತಾ ಬಜಾರ್, ಸರಾ ಬಜಾರ್, ಇದು ಪೂರಾ ಚೌಚೌ ಮಾರ್ಕೆಟ್ ಆಗಿದೆ ಕಲಬುರಗಿಯಲ್ಲಿ. ಎಲ್ಲ ಮಾರ್ಕೆಟ್ ಇದು ಚೌಚೌ ಮಾರ್ಕೆಟ್ ಆಗಿದೆ. ಏನೇ ಖರೀದಿ ಮಾಡ್ಬೇಕಾದ್ರೂ ಇವತ್ತು ಮಹಿಳೆಯರು ಜನಸಾಮಾನ್ಯರು ಬಂದ್ರು ಕೂಡ ಇವತ್ತು ಅವರ ತಾಳಿಗಳನ್ನ ಕಿತ್ಕೊಂಡು ಹೋಗೋದು, ಆಮೇಲೆ ಅವರ ಮೊಬೈಲ್ಗಳನ್ನ ಕಳ್ಳತನ, ಇಂಥ ಪ್ರಕರಣಗಳು ಬ್ರಹ್ಮಪುರ ಪೊಲೀಸ್ ಠಾಣೆಗಳಲ್ಲಿ ಬಹಳಷ್ಟು ಪ್ರಕರಣಗಳನ್ನ ನಾವು ನೋಡಿದ್ದೇವೆ. ಹಾಗಾಗಿ ಇವತ್ತು ದಸರಾ ಬರ್ತಾ ಇದೆ, ದೀಪಾವಳಿ ಬರ್ತದೆ, ಅದೇ ರೀತಿ ರಂಜಾನ್ ಬರ್ತದೆ. ಈ ಎಲ್ಲ ಹಬ್ಬಗಳಲ್ಲಿ ಇವತ್ತು ಬೀದಿ ಬದಿಯಲ್ಲಿ ಕುಳಿತುಕೊಂಡು ವ್ಯಾಪಾರ ಏನ್ ಮಾಡ್ತಾರೆ, ಇವತ್ತು ಜನರು ಓಡಾಡಕ್ಕೂ ಓಡಾಡ ಮಾಡೋಕ್ಕೂ ಆಗ್ತಾ ಇಲ್ಲ. ಇವತ್ತು ಪೊಲೀಸ್ ಕಮಿಷನರ್ ಆಗ್ಬೇಕು ಕಲಬುರಗಿಯಲ್ಲಿ, ಇಲ್ಲಿ ಕಾನೂನು ಸುವ್ಯವಸ್ಥೆ ಬದಲಾವಣೆ ಆಗ್ತದೆ, ಇಲ್ಲಿ ಅಭಿವೃದ್ಧಿ ಆಗ್ತದೆ, ಯಾವ ರೀತಿ ಬೆಂಗಳೂರು ಇದೆ ಆ ರೀತಿ ನಮ್ದು ಆಗ್ತದೆ ಅನ್ನುವಂತ ಏನ್ ಕನ್ಸು ಇಟ್ಕೊಂಡಿದ್ವಲ್ಲ, ಆ ಪೊಲೀಸ್ ಕಮಿಷನರ್ ರದ್ದು ಮಾಡ್ಬೇಕನ್ನುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಯಾವ ಪೊಲೀಸ್ ಕಮಿಷನರ್ ಅಲ್ಲಿ ಓಡಾಟ ಮಾಡಿದ್ದಾರೆ? ಈ ಕಮಿಷನರ್ ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಬಂದಿಲ್ಲ. ಜಿಲ್ಲಾಧಿಕಾರಿಗಳು ಇವತ್ತು ಮಹಾನಗರ ಪಾಲಿಕೆ ಆಯುಕ್ತರಾಗಿ ಕೆಲಸ ಮಾಡುವಂತ ಮೇಡಮ್ ಅವರು ಇವತ್ತು ಫೌಜಿಯಾ ತರನ್ನಮ್ಮ ಅವರು, ಅವ್ರಿಗೆ ಸಂಪೂರ್ಣ ಮಾಹಿತಿ ಇದೆ. ಕಲಬುರ್ಗಿ ಕಲಬುರ್ಗಿ ಎಲ್ಲ ಅಭಿವೃದ್ಧಿ ಆಗ್ತದೆ, ಕಲಬುರ್ಗಿ ಅದೇ ಕಚಡ ಆಗೇ ಉಳಿತದೆ. ನೀವು ಯಾರೇ ಜಿಲ್ಲಾಧಿಕಾರಿಗಳಾಗ್ರಿ, ಯಾರೇ ಕಮಿಷನರ್ ಆಗ್ರಿ, ಯಾರೇ ಪೊಲೀಸ್ ಆಯುಕ್ತರಾದ್ರೂ ಕೂಡ ಇವತ್ತು ಕಲ್ಯಾಣ ಕರ್ನಾಟಕ ಭಾಗ ಕೆ ಕೆ ಆರ್ ಡಿ B ಅಧ್ಯಕ್ಷರು, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು ಎಲ್ಲರೂ ಕೂಡ ನಿದ್ದೆ ಮಾಡ್ತಾ ಇದಾರೆ ಅನ್ನೋಂಥ ಪ್ರಶ್ನೆನ ನಾನು ಮಾಧ್ಯಮ ಮೂಲಕ ಮಾಡ್ತೇನೆ. ಈ ಎಲ್ಲವನ್ನ ಖಂಡಿಸಿ ಬೇಸತ್ತು ಇವತ್ತು ಎರಡ್ ಸಾವಿರ ಹದಿನೇಳರಿಂದ ಕರ್ನಾಟಕ ರಾಜ್ಯ ಬೀದಿ ವ್ಯಾಪಾರಿಗಳ ಸಂಘ ಇವತ್ತು ಅವ್ರಿಗೆ ಬೇಕಾಗಿದೆಯಾ? ಇವತ್ತು ಯಾರಿಗೂ ಅಧಿಕಾರಿಗಳಿಗೆ ಬೇಕಾಗಲ್ಲ, ಅದು ಇವತ್ತು ಜಗನ್ನಾಥ್ ಸೂರ್ಯವಂಶಿ ಅವರಿಗೆ ಯಾಕೆ ಬೇಕು? ಬೀದಿ ಬದಿಯಲ್ಲಿ ಕುಳಿತಂತ ವ್ಯಾಪಾರಸ್ಥರಿಗೆ ರೋಷನ್ ಬೇಗ್ ಅವರು ನಗರಾಭಿವೃದ್ಧಿ ಸಚಿವರಿದ್ದಾಗ ಪಿ ಸುನಿಲ್ ಕುಮಾರ್ ಮಾನ್ಯ ಆಯುಕ್ತರು ಆ ಹಳೆ ಜೈಲಿಗೆ ಬಂದು ಚೌಪಾಟಿ ಜಾಗಕ್ಕೆ ಬಂದು ಆ ಜಾಗವನ್ನ ತೋರಿಸ್ತಾರೆ. ಈ ಅಧಿಕಾರಿಗಳಿರುವಂತ ಆರ್ ಪಿ ಜಾಧವ್ ಅವರಿಗೆ ಸೂಕ್ತ ನಿರ್ದೇಶನ ಕೊಡ್ತಾರೆ. ಏನಂತೇಳಿ, ಅಲ್ಲಿ ಬೀದಿ ವ್ಯಾಪಾರಿಗಳಿಗೆ ಮೂಲಭೂತ ಸೌಕರ್ಯಗಳು, ಕುಡಿಯೋ ನೀರ, ಶೌಚಾಲಯ, ಬೀದಿ ದೀಪ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು. ಅವ್ರು ಯಾವುದೂ ಮಾಡ್ತಾ ಇಲ್ಲ. ಇಲ್ಲಿ ಒಟ್ಟಾರೆ ಏನಾಗಿದೆ, ಅಭಿವೃದ್ಧಿ ನಿರ್ಲಕ್ಷ್ಯ ಏನಾಗ್ತದೆ, ಅದನ್ನ ಖಂಡಿಸಿ ಇವತ್ತು ವಿನೂತನ ಅಂತ ಪ್ರತಿಭಟನೆ ಗೋಟಿ ಆಡೋ ಮೂಲಕವಾಗಿ, ಇದು ಗೋಟಿ ಆಡೋ ಪ್ರತಿಭಟನೆ ನಾವು ಮಾಡಿದ್ದೇವೆ. ಆದ್ರೂ ಇವತ್ತು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾಚಿಕೆ ಬರುವಂತ ಈ ಒಂದು ಈ ಹೋರಾಟ ಈ ಹೋರಾಟ ಇದು ನಾಚಿಕೆ ಬರುವಂತ ಹೋರಾಟ. ಈಗಾದ್ರೂ ಇವತ್ತು ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಆ ಪ್ರದೇಶಕ್ಕೆ ಬಂದು ಭೇಟಿ ಮಾಡಿ ಅಲ್ಲಿ ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರು, ರೇ ಸ್ವಾಮಿ ನೀವೇ ಅಲ್ರಿ ಮಹಾನಗರ ಪಾಲಿಕೆ ಆಯುಕ್ತರು, ಇವರಿಗೆ ಕಮಿಟಿ ಮಾಡಿದ್ರಿ, ಕಮಿಟಿಯಲ್ಲಿ ಸದಸ್ಯರು ಮಾಡಿದ್ರಿ. ಆಮೇಲೆ ಏಳು ಜೂನಲ್ಗಳನ್ನ ಗುರುತಿಸಿದವ್ರು ಯಾರು? ನಾವಲ್ಲ. ಏಳು ಜೂನಲ್ಲಿ ಗುರುತಿಸಿದವ್ರೆ ಮಹಾನಗರ ಪಾಲಿಕೆ ಆಯುಕ್ತರು. ಆ ಏಳು ಜೂನಲ್ಗಳಲ್ಲಿ ಇವತ್ತು ಆ ಏಳು ಜೂನಲ್ಗಳನ್ನ ಇವತ್ತು ಶೆಡ್ಗಳನ್ನು ಹಾಕೋದಾಗಿರ್ಬೋದು, ಕುಡಿಯೋ ನೀರು ಕೊಡೋದಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಮೂಲಭೂತ ಸೌಕರ್ಯ ಕೊಡೋದು ಕರ್ತವ್ಯ ನಿಮ್ಮದು. ಹಾಗಾಗಿ ಇವತ್ತು ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರನ್ನ ಬೇರೆ ಒಂದು ಸೂಕ್ತದಂಥ ಸ್ಥಳಗಳು, ಹಳೆ ಜೈಲಿದೆ, ಆ ಜೈಲಲ್ಲಿ ಎಲ್ಲರನ್ನ ಆ ರೋಡ್ ಕ್ಲೀನ್ ಮಾಡಬೇಕು, ಅವ್ರೆಲ್ಲರನ್ನ ಅಲ್ಲಿ ಹಾಕ್ಬೇಕು. ಯಾಕಂದ್ರೆ ಹಣ್ಣು ಎಲ್ಲಿ ಸಿಗ್ತದಂದ್ರೆ ಹಣ್ಣು ತರ್ಲಕ್ಕೆ ಹೋಗ್ತಾರೆ, ಬಂಗಾರ ಎಲ್ಲಿ ಸಿಗ್ತಾರೆ ಬಂಗಾರ ಮಾರ್ಕೆಟ್ಗೆ ಹೋಗ್ತಾರೆ, ಮಾಂಸ ಎಲ್ಲಿ ಸಿಗ್ತಾ ಮಾಂಸದ ಅಂಗಡಿಗೆ ಹೋಗ್ತಾರೆ. ಮಾಂಸದ ಅಂಗಡಿ ಎಷ್ಟು ಒಳಗಡೆ ಇದೆ, ಯಾರು ಹೋಗಲ್ಲ ಅಲ್ಲಿ. ಯಾವ ಪದಾರ್ಥ ಬೇಕು ಆ ಪದಾರ್ಥ ತೊಗೊಳಕ್ ಹೋಗ್ತಾರೆ. ಇಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಇವತ್ತು ಬೀದಿಯ ವ್ಯಾಪಾರಿಗಳಿಗೆ ನೀವು ಅಲ್ಲಿ ಒಳಗಡೆ ಹೋದ್ರೆ ನಿಮ್ಗೆ ವ್ಯಾಪಾರ ಆಗಲ್ಲಪ್ಪ ಅಂತೇಳಿ ಇದು ಒಂದು ಗಿಮಿಕ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಈ ಗಿಮಿಕ್ ಅನ್ನ ತೆಗಿಬೇಕು. ಹಾಗಾಗಿ ಈ ಒಂದು ಹೋರಾಟ ಬಹಳ ನ್ಯಾಯಯುತ ಹೋರಾಟ ಇದೆ. ಮುಂದಿನ ದಿನಗಳಲ್ಲಿ ಅರಬತ್ತೆ ಪ್ರತಿಭಟನೆ ಮಾಡೋ ಮೂಲಕವಾಗಿ ಹೋರಾಟ ಇದು ಇವತ್ತಿನಿಂದ ಹೋರಾಟ ಪ್ರಾರಂಭ. ಇದು ಕನ್ನಡ ಪರ ಸಂಘಟನೆ ಒಕ್ಕೂಟ ಮತ್ತು ಬೀದಿ ವ್ಯಾಪಾರಿಗಳ ಸಂಘ ಇವತ್ತು ಇವತ್ತಿನಿಂದ ಈ ಒಂದು ಹೋರಾಟ ಸ್ಟಾರ್ಟ್, ಇವತ್ತಿಗೆ ಎಂಡ್ ಆಗಲ್ಲ, ಇದು ಹೋರಾಟ ಈಗ ಪ್ರಾರಂಭ. ನಿರಂತರವಾಗಿ ಹೋರಾಟಗಳು ನಡೀತದೆ. ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎಚ್ಚೆತ್ಕೊಳ್ಬೇಕು. ಹಾಗಾಗಿ ಬೀದಿ ಬದಿಯಲ್ಲಿ ಕುಂತ ವ್ಯಾಪಾರಸ್ಥರನ್ನ ಬೇರೆ ಒಂದು ಸ್ಥಳದಲ್ಲಿ ಕೊಡ್ರಿ, ಅವ್ರಿಗೆ ಎಬ್ಬಿಸಿ ಕಳಿಸ್ರಿ ಮನೆಗಂತ ಇಲ್ಲ, ನಾವು ಅವರನ್ನ ಬೇರೆ ಕಡೆ ಒಂದು ಸೂಕ್ತದ ಸ್ಥಳ ಕೊಟ್ಟು ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ಬೇಕನ್ನುವಂಥ ಮನವಿಯನ್ನ ನಾವು ಇವತ್ತು ವಿನೂತನ ಪ್ರತಿಭಟನೆ, ಇದು ಬಹಳ ಅರ್ಥಪೂರ್ಣ ಪ್ರತಿಭಟನೆ ಆಗಿದೆ ಅಂತೇಳಿ ಭಾವಿಸಿ ಈ ಒಂದು ಹೋರಾಟ ಬಂದಂತ ಎಲ್ಲರಿಗೂ ಕೂಡ ಆ, ಧನ್ಯವಾದಗಳನ್ನು ಸಲ್ಲಿಸಿ, ಮಾಧ್ಯಮದವರಿಗೂ ಕೂಡ ಧನ್ಯವಾದ ಸಲ್ಲಿಸಿ, ಇದನ್ನ ನಾನು ಮಂಜುನಾಥ್ ನಾಲ್ಕರ್ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಅಧ್ಯಕ್ಷರಾಗಿ ನಾನು ಮಾಧ್ಯಮ ಮೂಲಕವಾಗಿ ಜಿಲ್ಲಾಡಳಿತಕ್ಕೆ ಆಗ್ರಹಿಸ್ತೇನೆ.
Okay sir.